ಎಕರೆವಾರು ಇಳುವರಿ ಚೆಕ್ ಮಾಡಿದಾಗ ಪ್ರತಿಶತ ಅವ್ರ ಗುರಿ ಇಟ್ಕೊಂಡಿದ್ದು ಒಂದು 100 ಟನ್. ಅದನ್ನು ಅವರ ಗುರಿ ಮುಟ್ಟಿದಾರೆ ಆಲ್ರೆಡಿ. 9-10 ತಿಂಗಳ ಕಬ್ಬ ದಯವಿಟ್ಟು ಯಾವುದೇ ಕಾರ್ಖಾನೆಗೆ ಕೊಡಕ್ಕೆ ಹೋಗಬೇಡಿ. ದಯವಿಟ್ಟು ಶಿಫಾರಸು ಮಾಡಿದಂಥ ತಳಿಗಳು ಹಚ್ಚರಿ.
ಹೊಸ ತಳಿಗಳಲ್ಲಿ ಅಲ್ಪಾವಧಿ ತಳಿ 8ರಿಂದ 10 ತಿಂಗಳು ಆಗುವಂಥ ತಳಿಗಳು. ಇದನ್ನ ಬಿಟ್ಟು ಬೇರೆ ಹೇಳ್ತೇನೆ. ಇನ್ನು ನೆಕ್ಸ್ಟ್ 13-436, ಇದು ಮೊನ್ನೆ ಬ್ಯಾನ್ ಆಗೈತಿ, ಯಾವ್ದಾಗೈತಿ ಎಲ್ಲ ಎಬ್ಸಿದ್ರು. ಇದು ಅಂತೂ 86032 still ruling variety.
ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ಇವತ್ತು ಸತೀಶ್ ಶುಗರ್ಸ್ ಕಾರ್ಖಾನೆ ವತಿಯಿಂದ ನಮ್ಮ ರೈತ ಬಾಂಧವರಿಗೆ ಮತ್ತು ನಮ್ಮ ಕಬ್ಬು ಅಭಿವೃದ್ಧಿ ವಿಭಾಗದ ಸಿಬ್ಬಂದಿಗಳಿಗೆ ಒಂದು ದಿನದ ಈ ಕಬ್ಬು ಬೆಳೆಯಲ್ಲಿ ಹೆಚ್ಚಿನ ಉತ್ಪಾದನೆ ಕುರಿತು ಒಂದು ದಿನದ ತರಬೇತಿ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಈ ತರಬೇತಿ ಕಾರ್ಯಕ್ರಮ ಮೊದಲು ನಾವು ಹೆಂಗೆ ಮಾಡ್ಕೋತಿದ್ವಿ ಅಂತಂದರೆ, ವಿಷಯ ತಜ್ಞರನ್ನು ನೇರವಾಗಿ ನಾವು ಸಿಬ್ಬಂದಿಗಳು ಮೊದಲು ತಗೋತಿದ್ವಿ. ಬಟ್ ಈಗೇನಾಗೈತೆ ಅಂದರೆ, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿಗಳಲ್ಲಿ ಕೆಲವೊಬ್ಬರು ತಮ್ಮದೇ ಆದ ತಾಂತ್ರಿಕತೆಗಳನ್ನು ಪ್ರಾಕ್ಟಿಕಲ್ಲಾಗಿ ತಮ್ಮ ಹೊಲಗಳಲ್ಲಿ ಅಳವಡಿಸ್ಕೊಂಡು ಅತಿ ಹೆಚ್ಚಿನ ರೀತಿಯಲ್ಲಿ, ಅಂದರೆ ಪ್ರತಿ ಎಕರೆವಾರು ಉತ್ಪಾದನೆಯನ್ನು ನಾವು ನಿರೀಕ್ಷೆಗೂ ಮೀರಿ ಅವರು ಮಾಡ್ತಾ ಇದ್ದಾರೆ. ನಮ್ಮ ಸುತ್ತಮುತ್ತ ಇದ್ದಂಥ ರೈತರು ಅದಾರೆ. ಉದಾಹರಣೆಗೆ ಅಂದರೆ ಇವತ್ತೇ ನಮ್ಮ ಕಾರ್ಖಾನೆ ವತಿಯಿಂದ ಸನ್ಮಾನ ತೆಗೆದುಕೊಂಡಂಥ ಡಂಗೆ ಇರ್ಬೋದು ಮತ್ತು ಕತ್ತಿಯವರು ಇರ್ಬೋದು, ಇವರಿಬ್ಬರೂ ಜನ ರೈತರು ಎಕರೆವಾರು ಇಳುವರಿ ಚೆಕ್ ಮಾಡಿದಾಗ ಪ್ರತಿಶತ ಅವ್ರ ಗುರಿ ಇಟ್ಕೊಂಡಿದ್ದು ಒಂದು 100 ಟನ್. ಅದನ್ನು ಅವರ ಗುರಿ ಮುಟ್ಟಿದ್ದಾರೆ ಆಲ್ರೆಡಿ. ಅವ್ರು ಯಾವ ರೀತಿ ಮುಟ್ಟಿದ್ರು, ಅವರ ಪ್ರಯತ್ನ ಯಾವ ರೀತಿ ಇತ್ತು. ಈಗ ನೋಡ್ರಿ ಸರ್ ಹೇಳ್ರಿ, ಪವಾರ್ ಸರ್, ನಾವು ಒಂದು ಎರಡು ವಿಷಯ ಹೇಳ್ಬೇಕು ಅನ್ನೋದನ್ನ ಪವಾರ್ ಸರ್ ಅವರು ಲೆಕ್ಕಪತ್ರ ವಿಭಾಗದವರು ಎಲ್ಲ ಕ್ಯಾಲ್ಕುಲೇಷನ್ ಮೈಂಡ್ಲಿ ಅವರೆಲ್ಲ ಹೇಳ್ಬಿಟ್ರು. ನಾ ಕಬ್ಬಿನಾವ್ ಏನು ಹೇಳ್ಬೇಕಾಕೈತೆ ಅಂದ್ರೆ, ಮೊದಲು ಸರ್ ಹೇಳಿದಂಗೆ 5 ತಿಂಗಳ ಕಾರ್ಖಾನೆ ನಡೀತಿತ್ತು. ಎಷ್ಟು ತಿಂಗಳು ನಡೀತಿತ್ತು? 5 ತಿಂಗಳ ಕಾರ್ಖಾನೆ ನಡೀತಂದ್ರೆ ಅದ್ರೊಳಗೆ ಮಿನಿಮಮ್ ಕಬ್ಬ ಹಚ್ಚೋ ಪದ್ಧತಿ ಏನಿತ್ತು ನಮ್ಮದು? ಮೊದಲ ಅಡ್ಸಾಲಿ ಹಚ್ತಿದ್ರು, ಸವಾ ಸಾಲಿ ಹಚ್ತಿದ್ರು, ಆನಂತರ ಏಕ್ಸಾಲಿ ಕಬ್ಬ ಹಚ್ಕೊಡ್ತ ಹೋಗಿದ್ದು. ಅಡ್ಸಾಲಿ ಹೆಚ್ಚಿದ ಕಬ್ಬು ಕಟಾವು ಚಾಲು ಆತು ದೀಪಾವಳಿಗೆ ಅನ್ಬಿಡ್ದು 14-15 ತಿಂಗಳ ಕಬ್ಬು ಇರ್ತಿತ್ತು. ಎಷ್ಟು ತಿಂಗಳ ಕಬ್ಬು ಇರ್ತಿತ್ತು? 14-15 ತಿಂಗಳ ಕಬ್ಬ ಎಕರೆಗೆ ಕಡಿಮೆ ಅಂದ್ರೆ 70ರಿಂದ 80 ಟನ್ ಬೀಳ್ತಿತ್ತು. ಅಡ್ಸಾಲಿ ಕಬ್ಬು ಅಂದ್ರೆ 80 ಒಂದೊಂದಿತ್ತು, ಅದು 70-80 ಟನ್ ಬೀಳತ್ತಿತ್ತು. ಮತ್ತು ಈ ಸದ್ಯ ಮಿಡ್ಲೇಟ್ ಮಧ್ಯಮಾವಧಿ ತಳಿ ಅಂತೇಳಿ ಸಕ್ಕರೆ ಅಂಶ ಹೆಚ್ಚಿರಬೇಕು, ಕಾರ್ಖಾನೆಗೂ ಲಭ್ಯತೆಯೂ ಇರಬೇಕು, ಮತ್ತು ರೈತರಿಗೂ ಇಳುವರಿ ಪ್ರಕಾರ ಚಲೋ ಇರ್ಲತ್ತ ನಾನು CO 86032 ಕೆಂಪು ಕಬ್ಬು ಏನಿತ್ತು ಅದನ್ನು ಇಂಟ್ರೊಡಕ್ಷನ್ ಕೊಟ್ಟರೆ ಅದು 10, 11ರಿಂದ ಅಥವಾ 13 ತಿಂಗಳ ರೇಂಜ್ನಾಗ ಅದು ಇಳುವರಿನೂ ಕೊಡತೈತಿ. ಅದೇ ರೀತಿ ನಮ್ಮ ಕಾರ್ಖಾನೆಗೂ ಸಕ್ಕರೆ ಅಂಶನೂ ಅದು ಲಭ್ಯ ಆಗತೈತಿ. ಆದರೆ ಸರ್ ಹೇಳಿದಂಗೆ ಭೂಮಿ ಅಷ್ಟೇ ಅದ, ಕಾರ್ಖಾನೆಗಳು ಹೆಚ್ಚಿಗೆ ಆದವು, ಅವು ಇದ್ದದ ಕಾರ್ಖಾನೆಗಳ ಕೆಪಾಸಿಟಿ ಹೆಚ್ಚಿಗೆ ಆಯ್ತು. ಹೆಚ್ಚಿಗೆ ಆಗೋಣ ಕಾರಣ ಏನಾಗತ್ತೈತೆ ಅಂದ್ರೆ, ರೈತರು ಕಾರ್ಖಾನೆಗಳ ನಡುವೆ ಒಂದು ಹೊಂದಾಣಿಕೆ ಅಥವಾ ಆ ಗ್ಯಾಪ್ ಏನು ದೊಡ್ಡದು ಹಾಕೋತ ಹೊಂಟೈತಿ. ನಿರ್ದಿಷ್ಟವಾದ ಕಾರ್ಖಾನೆಗೆ ಅವರ ಅದು ಇದು ನನ್ನ ಕಾರ್ಖಾನೆ ಒಂದು ಹೆಮ್ಮೆಲೆ ಅವ್ರ ಕಬ್ಬ ಕೊಡುವಂಗೆ ಆತಂದ್ರೆ ಬೇರೆ ಕಾರ್ಖಾನೆಯವ್ರು ಬಂದು ಆ ಕಬ್ಬನ್ನು ಅವ್ರು ಮುಟ್ಟಕ್ಕೆ ಸಾಧ್ಯತೆ ಇಲ್ಲ. ಇದು ನನ್ನ ರೈತರು, ಇದು ನನ್ನ ಕಾರ್ಖಾನೆ ಅಂತ ನಾವು ಹೆಂಗೆ ಹೆಮ್ಮೆಲೆ ಹೇಳ್ತೀವಿ, ಇದನ್ನ ಇದೇ ಕಾರ್ಖಾನೆ ಕಬ್ಬನ್ನ ಇಲ್ಲೇ ಕೊಟ್ಟು 12 ತಿಂಗಳು ಮೇಂಟೈನ್ ಮಾಡಿ ಅಂದ್ರೆ ನನ್ನ ಎಕರೆವಾರು ಇಳುವರಿನೂ ಹೆಚ್ಚಿಗೆ ಬೀಳ್ತೈತಿ. ಆ ಕಾರ್ಖಾನೆಯನ್ನ ಇಂಡೈರೆಕ್ಟಾಗಿ ಇಳುವರಿ, ಸಕ್ಕರೆ ಇಳುವರಿ ಅಂತ ಕಬ್ಬನ್ನು ಕೊಟ್ಟಂಗೆ ಆಕತೈತಿ. ನಾವು ಮ್ಯೂಚುವಲ್ ಆಗಿ ಇಬ್ಬರು ಕೂಡ್ಕೊಂಡು ಹೋದ್ರೆ ಕಾರ್ಖಾನೆನೂ ಲಾಭದಾಯಕ ಆಕತಿ, ನಿಮ್ಗೆ ಇಳುವರಿನೂ ಚಲೋ ಬಿದ್ದು ನಿಮಗೂ ಲಾಭದಾಯಕ ಆಕತಿ. ಕಾರ್ಖಾನೆ ಕೆಪಾಸಿಟಿ ಹೆಚ್ಚಾಗೈತೆ ಅಂತೇಳಿ ನೀವು ಅವಸರಕ್ಕೆ ಬಿದ್ದು 9-10 ತಿಂಗಳ ಕಬ್ಬ ದಯವಿಟ್ಟು ಯಾವುದೇ ಕಾರ್ಖಾನೆಗೆ ಕೊಡಕ್ಕೆ ಹೋಗ್ಬೇಡಿ. ಭಾಳ ಅಂದ್ರೆ ಭಾಳ ಈ ಸೀಸನ್ದಾಗ ಸರ್ ಹೇಳಿದಾಗ ನಾವು ನೋಡ್ಕೋತ ಬಂದು ಲಾಸ್ಟಿಗೆ 10 ತಿಂಗಳ ಕಬ್ಬ ಕಡಿದ್ರು. 10 ತಿಂಗಳ ಕಬ್ಬು ಹೋದು. ಆ 10 ತಿಂಗಳ ಕಬ್ಬು ಅಂತಂದ್ರೆ ಲಾವಣಿ ಕಬ್ಬ ಹಚ್ಬೇಕಾತಂದ್ರೆ ಎಕರೆಗೆ ನೀವು ಎಷ್ಟು ಟನ್ ಬೀಜ ಹಚ್ತೀರಿ, 1 ಟನ್ ಬೀಜದ ದರ ಏನೈತಿ ನಿಮ್ಗೆ ಗೊತ್ತೈತಿ. ಒಬ್ಬವ್ರು ಯಾರು ಹಚ್ಕ ಬೀಜ ತರಕ್ಕೆ ಹೋದ್ರೆ ಮಿನಿಮಮ್ 4,000 ಟನ್ ರೂಪಾಯಿಗೆ ಬೀಜ ತೊಗೊಳತ್ತೀರಿ. 4,000 ರೂಪಾಯಿ ಟನ್. ಲಾಸ್ಟಕ್ಕೆ ಕಳಿಸಿದ ಕಬ್ಬು ಇಳುವರಿ ಎಷ್ಟು ಬಿದ್ದೈತಿ ಭೂಮಿಗೆ? 25ರಿಂದ 28 ಟನ್ ಬಿತ್ತು. 3 ಅಥವಾ 2.5-3 ಟನ್ ಬೀಜ ಹಚ್ತೀರಿ, 17ರಿಂದ 18 ಟನ್ ಎಕರೆಗೆ ಬೀಜ ಬಿದ್ದಂಗಾತು, ಇಳುವರಿ ಬಿದ್ದಂಗಾತು. ಅದನ್ನು ನೀವು 9-10 ತಿಂಗಳು ಕಬ್ಬ ಕಳಿಸ್ರಿ, ಅಲ್ಲಿ ಕಾರ್ಖಾನೆಗೂ ತೊಂದರೆ ಆಕೈತಿ. ನೀವು ಇಳುವರಿ ವಾದ ಹೋತಂದ್ರೆ ಎಕರೆ ವಾರ ನಿಮ್ಗೆ ಅದ ಉತ್ಪನ್ನನೂ ಕಡಿಮೆ ಆಗಿ ನಿಮ್ಗೆ ಲಾಭಾಂಶನೂ ಕಡಿಮೆ ಬರ್ತೈತಿ. ನಾವು ನಿಮಗೆ ವಿನಂತಿ ಮಾಡ್ಕೊಳ್ಳೋದು ಇಷ್ಟ, ದಯವಿಟ್ಟು ಶಿಫಾರಸು ಮಾಡಿದಂಥ ತಳಿಗಳು ಹಚ್ಚ್ರಿ. ಯಾವ ತಳಿ ಶಿಫಾರಸು ನಮ್ಮ ಅದ್ರ ಬಗ್ಗೆ ಮಾತಾಡಕ್ಕೆ ನಾವು ಡಾಕ್ಟರ್ ನೂಲಿ ಸರ್ನು ಕರ್ಕೊಂಡದು. ಅವ್ರದ್ದು ಪ್ರಾಮುಖ್ಯ ಅಂದ್ರೆ ವೆರೈಟಿ ಯಾವ್ದು ರೆಕಮೆಂಡ್ ಮಾಡ್ತಾರೆ ಅದನ್ನು ಸರಿಯಾಗಿ ತಿಳ್ಕೊಡ್ರಿ. ಆ ನಂತರ ಹಚ್ಚು ಪದ್ಧತಿ ಒಳಗೆ ನಾನಾ ನಮೂನಿ ಅದಾವೆ. ನಾವು ಹೆಂಗೆ ಹಚ್ಚಿರ ಇಳುವರಿ ಹೆಚ್ಚಾಕೈತಿ ಅನ್ನೋದನ್ನ ಪ್ರಾಕ್ಟಿಕಲ್ ಆಗಿ ಪ್ರೂವ್ ಮಾಡಿದಂಥ ನಮ್ಮ ರೈತರು ಅದಾರ, ನಮ್ಮ ನಿಮ್ಮ ನಡು ಬೆಳೆದವ್ರಂತ ಅದಾರ. ಅವರು ಯಾವ ರೀತಿ ತಮ್ಮ ಪ್ರಾಯೋಗಿಕ ಕೆಲಸ ತಮ್ಮ ಹೊಲದಾಗ ಮಾಡಿದ್ರು, ಇಳುವರಿ ಯಾವ ರೀತಿ ತೊಗೊಂಡ್ರು ಅನ್ನೋದನ್ನ ಅವ್ರ ಬಾಯಿಂದನೂ ನಾವು ನಿಮಗೆ ತಿಳಿಸ್ತೀವಿ. ಇದು ಇಲ್ಲಿಗೆ ಮುಗಿದಿಲ್ಲ. ಅವ್ರು ಹೇಳಿಕೊಟ್ಟದನ್ನ ನಿಮಗೆ ನಾಲೆಜ್ ಕೊಟ್ಟು ಅಂದ್ರೆ ನಾವು ನಿಮ್ಮ ಹಂತಕ್ಕೆ ಬರೋರು. ಹಳ್ಳಿ ಹಳ್ಳಿಗಿದು ನಾವು ಸ್ಪ್ರೆಡ್ ಮಾಡ್ಕೊಂಡು ಎಕರೆವಾರು ಇಳುವರಿ ಹೆಚ್ಚು ಮಾಡೋಕೆ ಪ್ರಯತ್ನ ಮಾಡೋಣ. 10 ತಿಂಗಳ 9 ತಿಂಗಳ ಅವಸರಕ್ಕೆ ಬಿದ್ದು ಇನ್ನೊಂದು ಕಾರ್ಖಾನೆ ಆಸೆ ಆಮಿಷಕ್ಕೆ ಒಳಗಾಗದೆ ಇದನ್ನ ನಾವು ಲಘುನ ಅದನ್ನ ಬಂದ್ ಮಾಡ್ಕೊಂಡು 12 ತಿಂಗಳು ಮಿನಿಮಮ್ ಮೇಂಟೈನ್ ಮಾಡ್ರೆ ಎಕರೆಗೆ ಒಂದು 60ರಿಂದ 70 ಟನ್ ನಾವು ಕೆಡ್ಕೊಂಡಿದ್ದ ಆತಂದ್ರೆ ಅಲ್ಲಿ ನಮಗೆ ಸ್ವಲ್ಪ ರಿಕವರಿನೂ ಸಿಗ್ತೈತಿ, ಇತ್ತು ನಿಮಗೆ ಇಳುವರಿನೂ ಸಿಗ್ತೈತಿ. ಅದಕ್ಕೆ ದಯವಿಟ್ಟು ಇವತ್ತಿನ ಕಾರ್ಯಾಗಾರದ ಪ್ರಮುಖ ಉದ್ದೇಶ ಎಷ್ಟೈತಿ, ನಾವು ಕಾರ್ಖಾನೆಯವರು ನಿಮ್ಮನ್ನೆಲ್ಲ ವಿನಂತಿ ಮಾಡಿ ಇಲ್ಲಿ ಕರ್ಕೊಂಡು ಬಂದಿದ್ದ ಉದ್ದೇಶ ಒಂದ, ನಾವು ನಿಮಗೆ ಹೇಳ್ರೆ ನಿಮ್ಗೆ ಅದು ಹೆಚ್ಚು ತಿಳಿದಿಲ್ಲ ಆಂಬಲ್ ಅಂತ ಹೇಳಿ ನಮ್ಮೊಳಗೆ ಒಬ್ಬರು ಬೆಳೆದು ತೋರಿಸಿದ್ದು ಪ್ರೂವ್ ಮಾಡಿದವ್ರು ಅಂತ ರೈತರ ಕಡೆಯಿಂದ ಹೇಳಿಸಿದ್ದ ಆತಂದ್ರೆ ನಿಮಗೆ ಮನದಟ್ಟಾಕೈತಿ. ಅದ ಅಂಶ ತೊಗೊಂಡು ನಾವು ಇನ್ನಟ್ಟು ಹಳ್ಳಿ ಹಳ್ಳಿಗೆ ಹೋಗಿ ರೈತರಿಗೆ ಲಾಭಾಂಶ ಹೆಚ್ಚು ಮಾಡೋಣ ತಿಳ್ಕೊಂಡು ಈ ಕಾರ್ಯಾಗಾರ ನಾವು ಪ್ರಾರಂಭ ಮಾಡಿದ್ದೀವಿ. ದಯವಿಟ್ಟು ಇದ್ರೊಳಗೆ ಎಲ್ಲರೂ ಪ್ರಾಕ್ಟಿಕಲ್ ಆಗಿ ಇನ್ವಾಲ್ವ್ ಆಗ್ರಿ, ಯಾವುದೇ ಭೇದ ಭಾವ ಇಲ್ದ ನೂರ್ತಾವ್ರು ಅದಾರ, ಅವ್ರನ್ನ ಕೇಳ್ರಿ, ಅಳವಡಿಸ್ಕೊಡ್ರಿ, ಅದು ನಿಮ್ಮ ಹೊಲದಾಗ ಬದಲಾವಣೆ ಮಾಡಿ ತೋರಿಸ್ರಿ. ಅದರಿಂದ ನಿಮಗೂ ಬೆನಿಫಿಟ್ ಆಗಲಿ, ನಮ್ಮ ಕಾರ್ಖಾನೆಗೂ ಬೆನಿಫಿಟ್ ಆಗಲಿ. ನೀವು ಯಾವತ್ತೂ ಈ ಸತೀಶ್ ಶುಗರ್ಸ್ ಸಹಕಾರ ಕೊಟ್ಟು ಬಂದಿರಿ. ಮುಂದೂ ಸದ್ಯಕ್ಕೆ ಪವಾರ್ ಸರ್ ಹೇಳ್ದಂಗೆ ನಿಮಗೆ ಯಾವುದೇ ಅನುಕೂಲತೆ ಬೇಕಾತಂದ್ರೂ ಈ ಕಾರ್ಖಾನೆ ಸದಾ ಸಿದ್ಧೈತಿ. ನಾವು ಬಾಟಮ್ ಲೆವೆಲ್ ನಿಮ್ಗೆ ಏನು ಹೆಲ್ಪ್ ಮಾಡೋಕೆ ಎಲ್ಲಾನು ತಯಾರದು. ಗೊಬ್ಬರ ಬೇಕಾದ್ರೆ ಗೊಬ್ಬರದ್ದು ಪ್ಲ್ಯಾನ್ ಮಾಡಿಕೊಂಡು, ಸೀಡ್ಸ್ ಬೇಕಾದ್ರೆ ಸೀಡ್ಸು ಮಾಡ್ಕೊಂಡದು. ಒಂದು ಉದ್ದೇಶ ಇಷ್ಟ, 10 ತಿಂಗಳ ಒಳಗಿನ ಕಬ್ಬ ದಯವಿಟ್ಟು ಯಾವ ಕಾರ್ಖಾನೆ ಬಂದು ಮುಂದೆ ನಿಂತರು ಗಾಡ್ಯಾಗ ಹಿಡ್ರು ಕಬ್ಬ ಕೊಡಕ್ಕೆ ಹೋಗ್ಬೇಡ್ರಿ. ಮಿನಿಮಮ್ 12 ತಿಂಗಳು ಮೇಂಟೈನ್ ಮಾಡಿ ಕೊಟ್ಟಿದ್ದಾತಂದ್ರೆ ನೀವು ನಮಗೆ ಸಹಕಾರ ಮಾಡಿದಂಗೆ ಆಕೈತಿ, ಇನ್ಡೈರೆಕ್ಟಾಗಿ ಎಕರೆವಾರು ನೀವು ಬೆನಿಫಿಟ್ ತೊಗೊಂಡಂಗೆ ಆಕೈತಿ ಅಂತ ಹೇಳಿ ಇವತ್ತಿನ ಕಾರ್ಯಾಗಾರದಾಗ ತಾವೆಲ್ಲರೂ ಸಂಪೂರ್ಣವಾಗಿ ಭಾಗಿಯಾಕರ್ ಅಂತ ಹೇಳಿ ಮತ್ತೊಮ್ಮೆ ನಿಮ್ಮ ಕಾರ್ಖಾನೆ ವತಿಯಿಂದ ಸ್ವಾಗತ ಮಾಡ್ಕೊಂಡು ನಾನು ಒಂದು ಎರಡು ಮಾತು ಮುಗಿಸ್ತೀನಿ.
ಈಗ ತಳಿಗಳ ಬಗ್ಗೆ ಹೋಗುನು. ಹೊಸ ತಳಿಗಳಲ್ಲಿ ಅಲ್ಪಾವಧಿ ತಳಿ 10ರಿಂದ 8ರಿಂದ 10 ತಿಂಗಳು ಆಗುವಂಥ ತಳಿಗಳು. ಇದನ್ನ ಬಿಟ್ಟು ಬೇರೆ ಹೇಳ್ತೇನೆ ನಾ, but only recommendation to Karnataka ನಾ ಹಾಕೊಂಡ್ಬಂದೀನಿ. ಅದಕ್ಕಿಂತ ಬಿಟ್ಟು ಬೆಳಿಲಿಕ್ಕತ್ತಾರ ಬೆಳೀರಿ, ಬೇಡ ಅನ್ನಂಗಿಲ್ಲ. ಇದು MS 10001 ಅಂಥೇಳಿ ಮಹಾರಾಷ್ಟ್ರದ್ದು. ಇದು ಕೊಯಮತ್ತೂರದಿಂದ ಬಿಡುಗಡೆ ಆಗ್ಯದ, ಬಟ್ ಓನ್ಲಿ ಮಹಾರಾಷ್ಟ್ರಕ್ಕೆ ಅಷ್ಟೇ ಬಿಡುಗಡೆ ಆಗ್ಯದ. ಇದು ಪೆನಿನ್ಸುಲಾರ್ ಝೋನ್ ಏನಂತೀವಲ್ಲ, ಅದಕ್ಕೆ ಬಿಡುಗಡೆ ಆಗಿಲ್ಲ ಇದು. ಈಗ ಇದನ್ನು ತೊಗೊಂಬಂದ್ರೂ ಇದನ್ನು ಅಕ್ಸೆಪ್ಟ್ ಮಾಡಲಿಲ್ಲ ಮೊನ್ನೆ. ಯಾಕಂದ್ರೆ ಈ ತಳಿ ಬೆಸ್ಟ್ ಅದ, ಹಸಿರದ, ದಪ್ಪ ಕಬ್ಬದ. ಒಂದೇ ಒಂದು ಇದ್ರದ್ದು ಇಂಪಾರ್ಟೆಂಟ್ ಅಂದ್ರೆ ಜನವರಿ ಒಳಗೆ ಕಟಾವು ಆಗ್ಬೇಕಿದು. ಯಾಕಂದ್ರೆ ಇದಕ್ಕೆ ನೀವು ಗಂಗಾವತಿ ಕಬ್ಬು ಅಂತಿದ್ದೀವಲ್ಲ, COC 671 Kadlur ಕಬ್ಬು, ಅದನ್ನು ಇದಕ್ಕೆ ಕ್ರಾಸ್ ಮಾಡಿದ್ವಿ. ಹಿಂಗಾಗಿ ಈ ಕಬ್ಬ ನೀವು ಜನವರಿ ಒಳಗೆ ಕಟಾವು ಮಾಡಲಿಲ್ಲ ಅಂದ್ರೆ ಮುಂದೆ ಏನು ಕುಳೆ ಕಬ್ಬ ಆಗಸ್ಟ್ನಾಗ ಹೂ ಆಡ್ಕೊತ ನಿಂತು ಬಿಡ್ತದೆ. ಫ್ಯಾಕ್ಟ್ರಿ ಸ್ಟಾರ್ಟ್ ಆಗೋದು ಯಾವಾಗ? ನವಂಬರ್ನಾಗ. 2 ತಿಂಗಳೊಳಗೆ ಹೂ ಆದ್ಮೇಲೆ 2 ತಿಂಗಳೊಳಗೆ ಕಬ್ಬು ಕಳಿಸ್ಲಿಲ್ಲ ಅಂದ್ರೆ ಪೂರ್ತಿ ಬೆಂಡ್ ಹೊಡೆದು ಕಬ್ಬು ಏನಂದ್ರೆ ನಿಮ್ಗೆ ಇಳುವರಿ ಬರೋದಿಲ್ಲ, ಫೈಬರ್ ಕಂಟೆಂಟ್ ಹೆಚ್ಚಾಗ್ತದೆ. ಅದಕ್ಕೆ ಈ ಕಬ್ಬು ಜನವರಿ ಅಲ್ಲಿ ಅದಕ್ಕೆ ಬರ್ತೀನಿ ನಾ ಪಾಯಿಂಟ್. ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಏನೆಲ್ಲ ನೆನ್ಪಿಟ್ಕೋರಿ. ಹಸಿರದ, ದಪ್ಪದ, ಎಲ್ಲ ಚಲೋ ಅದ, ಚಲೋ ತಂಗೆ ಬೋದೇರ್ಸ್ರಿ, ಬೀಳಂಗಿಲ್ಲ. ಆದ್ರೆ 8ರಿಂದ 10 ತಿಂಗಳಿಗೆ ಬರ್ತದೆ. ಸಾಹೇಬ್ರು ಹೇಳಿದ್ರಲ್ಲ, 8ರಿಂದ 10 ತಿಂಗಳು ಕಡಿಯೋದು ಇದು ಒಂದೇ ಕಬ್ಬು ಇಲ್ಲಿ ಈ ಭಾಗಕ್ಕೆ ಸೂಕ್ತವಾಗಿದ್ದು. ಅದು ಬಿಟ್ಟರೆ ಯಾವುದೂ ಈ ಭಾಗಕ್ಕೆ 10,005 ಅಂತ ಬಂತು, ಅದು ಫೇಲ್ ಆಯ್ತು. ಆಮೇಲೆ ಇವರು VSIದವರು 8001 ಅಂತಂದರು, ಅದು ಫೇಲ್ ಆಗ್ಯದ. ಇವು ಯಾವೂ ನಡೀತಾ ಇಲ್ಲ 10 ತಿಂಗಳಿಗೆ ಇಲ್ಲಿ. ಆಮೇಲೆ ನಿಮ್ಮ ಚಂದಗಡ ಕಬ್ಬು ಐತಲ್ಲ, ಅದು ಏನು ಆ ಕಡೆ ಖಾನಾಪುರಕ್ಕೆ ಈ ಕಡೆ ಎಂದೂ ತರಕ್ಕೆ ಹೋಗ್ಬೇಡ್ರಿ. ಮಡ್ಡಿ ಮಸಾರಿಗೆ ಬೆಸ್ಟ್ ಅದು. ಅದು 10 ತಿಂಗಳಿಗೆ ಬರ್ತದೆ. ಅವ್ರು ಅಲ್ಲಿ ಭತ್ತ ತೆಗೆದು ಹಚ್ತಾರೆ. ಆ ಚಂದಗಡ ಕಬ್ಬು ಅಂತ ಹೇಳಿ ತಗೊಂಬಂದು ಎಲ್ಲರೂ ನೀವು ನಮ್ಮ ಭಾಗಕ್ಕೆ, ಗೋಕಾಕ್ ಭಾಗಕ್ಕೆ, ಚಿಕ್ಕೋಡಿ, ಹುಕ್ಕೇರಿಗೆ ಹಚ್ಚಿದ್ರಿ ನಡೆಯೋದಿಲ್ಲ. ಯಾಕಂದ್ರೆ ಅದು ಫೇಮಸ್ ಆಗಿದ್ದೆ ಚಂದಗಡ ಭಾಗನಾಗ. ಯಾಕಂದ್ರೆ ಅಲ್ಲಿ ಮಣ್ಣು ಹೆಂಗದ ನೋಡಿ ಬರ್ರಿ ನೀವು, ಅದನ್ನು ಹೇಳೋದು ಬೇಕಾಗಿಲ್ಲ. ಯಾಕಂದ್ರೆ ವೈವಿಧ್ಯತೆಯಿಂದ ಕೂಡಿದಂಥ ದೇಶ. ನಮ್ಮ ಮನ್ಯಾಗೆ ಮನೆ ನಮ್ಮ ಅಂತಂದ್ರೆ ನಾವೇ ಅವ್ರು ಅಡುಗೆ ಬೇರೆ ಮಾಡ್ತಾರೆ, ನಾವು ಅಡುಗೆ ಬೇರೆ, ಅವರು ಅರ್ಬಿ ಬೇರೆ ಹಾಕೋತಾರೆ, ನಾವು ಒಂದೇ ಓನ್ಯಾಗೆ ಬೇರೆ ಬೇರೆ ಇರ್ತೀವಿ. ಹಂಗೆ ಇದು ಒಂದು ಪ್ರದೇಶದಿಂದ ಒಂದು ಪ್ರದೇಶಕ್ಕೆ ಮಣ್ಣಿನಲ್ಲಿ ಬಹಳಷ್ಟು ಬದಲಾವಣೆ ಅದ, ಹವಾಗುಣ ಬದಲಾವಣೆ ಅದ. ಅದಕ್ಕೆ ಅದು ಸೂಕ್ತವಾಗುವಂತಹ ತಳಿ ಗುಡ್ಡಗಾಡು ಪ್ರದೇಶಕ್ಕೆ ರೆಕಮೆಂಡೇಶನ್ ಅದ. ಇವನ್ ಇಲ್ಲಿ ರೆಕಮೆಂಡೇಶನ್ ಅದು ಹೆಂಗದಂದ್ರೆ 92005, ಅದು ಓನ್ಲಿ ಫಾರ್ ಮಡ್ಡಿ ಮಸಾರಿ ಅಥವಾ ಚಲೋ ಫಲವತ್ತತೆ ಇಲ್ಲದಂಥ ಭೂಮಿಗೆ. ಅದಕ್ಕೆ ಈಗ ರೋಗ ಭಾಳ ಬರಾಕತ್ತದ, ಕೀಟಗಳ ಬಾಧೆನೂ ಹೆಚ್ಚಾಗಿದೆ, ಅದನ್ನೇನು ಮಾಡಕ್ಕೆ ಹೋಗ್ಬೇಡ್ರಿ. ರಿಕವರಿ is good, but ಅದು ಬೆಲ್ಲಕ್ಕೆ ಹೋಗ್ಯದ, ಅದ್ರ ಬಗ್ಗೆ ಮಾತಾಡೋದು ಬೇಡ. ಇನ್ನು ಸೀದಾ ಅಲ್ಪಾವಧಿ ಬಿಟ್ಟ ಮೇಲೆ ಮಧ್ಯಮಾವಧಿ. ಅಲ್ಪಾವಧಿ ಮತ್ತು ಭಾಳಷ್ಟು ತಳಿಗಳು ಅದಾವ್ರಿ, ಭಾಳ ಬಂದಾವ. ಆದ್ರೆ ನನಗೆ ಯಾಕೋ ಈ ಅಲ್ಪಾವಧಿ ತಳಿ ನಿಂದ್ರವಲಾಗ್ಯಾವ. ಇವು ಏನು ಮಾಡಕತ್ ಬಿಟ್ರಿ ನೀವು, ಜೂನಕ್ಕೆ ಹಚ್ಚಾಕತ್ ಬಿಟ್ರಿ ಕಬ್ಬು. ಅದು ಮಾಡಕ್ಕೆ ಹೋಗ್ಬೇಡ್ರಿ. ಆ್ಯಕ್ಚುಲಿ ರೆಕಮೆಂಡೇಶನ್ ಇರೋದು ಜೂನ್, ಜುಲೈ, ಆಗಸ್ಟ್, ಅದಾದ್ಮೇಲೆ ಅಕ್ಟೋಬರ್, ನವಂಬರ್, ಜನವರಿ, ಫೆಬ್ರವರಿ. ಇನ್ನು ಮಧ್ಯಮಾವಧಿ ಒಳಗೆ ಹೋದ್ರೆ ಇದು ನಮ್ದು ಹಳಿದಿತ್ತು 9227. ನಿಮ್ಮಲ್ಲಿ ಎಲ್ಲಿ ಡ್ರೈ ಬೆಲ್ಟ್ ಐತಲ್ಲ ಅಲ್ಲಿ ಹಚ್ಚ್ರಿ. ಇನ್ನೂ ಇದು ಟಿಲ್ ನಾವು ನಮ್ಮಲ್ಲಿ ಐತಿ ಬೀಜ ಚಲೋನು ಬಂದದ, 80-100 ಟನ್ ತೆಗ್ದವ್ರು ಅದಾರ ಹುಕ್ಕೇರಿಗೆ. ತೆಳ್ಳ ಕಾಣ್ತತಿ, ಬಟ್ ತೂಕ ಐತಿ. ಇದು 86ಗೆ ಪರ್ಯಾಯವಾಗಿ ನಾವು ಬಿಡುಗಡೆ ಮಾಡಿದ್ದೀವಿ ತಳಿ. ಅದಾದ್ಮೇಲೆ ನಿಂತೀವಿ. ಈಗ ನಮ್ಮ ತಳಿ ಹೇಳಿ ನಮ್ಮಲ್ಲಿದು ಯಾವ ಲೆಕ್ಕನೂ ಅದಾವ ಅನ್ನೋದು ಹೇಳೇ ನಾ ಮುಂದೆ ಹೋಗ್ತೀನಿ. ಇನ್ನು ನೆಕ್ಸ್ಟ್ 13436 ಇದು ಮೊನ್ನೆ ಬ್ಯಾನ್ ಆಗೈತಿ, ಅದಾಗೈತಿ ಎಲ್ಲ ಎಬ್ಸಿದ್ರು, ಮತ್ತು ವಿಡ್ರಾ ಮಾಡ್ಯಾರ. ಇದು ಚಲೋ ಅದ ಕಬ್ಬ 13436. ಇದು 10 ತಿಂಗಳಿಗೂ ಕಟಾವು ಮಾಡ್ಬೋದು, ಇಲ್ಲ ಅನ್ನಂಗಿಲ್ಲ, ರಿಕವರಿ ಬರ್ತದೆ. 86ಗೆ ಪರ್ಯಾಯ ಅದ. ಇನ್ನೇನು ಕುಳೆ ಒಳಗೆ ಸ್ವಲ್ಪ ಯಾಕೋ ಕುಳೆ ಅಷ್ಟು ಫಾಸ್ಟಾಗಿ ಗ್ರೋತ್ ಇಲ್ಲ ಕಂಪೇರ್ ಟು ಬೇರೆ ವೆರೈಟಿ. ಇನ್ನು ಇದು ಹಸಿರು ಗಬ್ಬದ, ಇದಕ್ಕೆ ಹೂ ಆಡಂಗಿಲ್ಲ. ನೀವು ಇಲ್ಲಿ ನೋಡ್ಬೋದು 9227 ಕಂಪೇರ್ ಮಾಡೀವಿ, 13 4 ಇದ್ರದ್ದು ಕ್ಯಾರೆಕ್ಟರ್ ಇಷ್ಟೇ. ಇದು ಕ್ರಾಸಿಂಗ್ ಮಾಡಿದ್ದೀವಿ ಎರಡು ವೆರೈಟಿ, 150 ಟನ್ಕಿಂತ ಹೆಚ್ಚು ಬರ್ತದೆ. ಬಟ್ ಇದು ಜೂನ್ದಿಂದ ಜನವರಿ ಒಳಗೆ ನಾಟಿ ಮಾಡ್ಬೋದು ಅಂತ ಹೇಳ್ತೀವಿ. ವಲಯ 8ಕ್ಕೆ ಶಿಫಾರಸದ ಅರೆ ಮಲೆನಾಡು ಪ್ರದೇಶಕ್ಕೆ, ಅರೆ ಮಲೆನಾಡು ಪ್ರದೇಶ ಅಂತೀವಲ್ಲ, ನಿಮ್ಮದು ಏನು ಪಾರ್ಟ್ಸ್ ಆಫ್ ಗೋಕಾಕ, ಹುಕ್ಕೇರಿ, ಚಿಕ್ಕೋಡಿ ಇವೆಲ್ಲ ಏನು ಬರ್ತಾವಲ್ಲ ಅಲ್ಲಿ ನಾವು ಇದನ್ನು ಮಾಡ್ಬೋದು, ಅರೆ ಮಲೆನಾಡು ಪ್ರದೇಶ. ಇನ್ನು ಇದು ಈ ತಳಿ ಬಗ್ಗೆ ನಾ ಯಾಕೆ ಸುಮ್ಮನೆ ಹೇಳಲಿಕ್ಕೆ, 13374 ಇದು ಚಲೋ ಇತ್ತು, ಏರಿಯಾನು ಇನ್ಕ್ರೀಸ್ ಆಯಿತು. ಈ ಏನು ಮಾಡಕತ್ತೀರಿ ಅಂದ್ರೆ ರೈತರ 10 ತಿಂಗಳಿಗೆ ಕಟಾವು ಮಾಡಕ್ಕೆ ನಿಂತು ಬಿಟ್ರಿ. ಇದನ್ನು ದಪ್ಪ ಅಂತ ಕಾಣ್ತೈತಿ, 30 ಗಣಿಗೆ ಬಂದಾವ ಒಯ್ರತ್ ನಿಂತು ಬಿಡ್ತೀರಿ. ಈ ರಿಕವರಿ ಬರೋದಿಲ್ಲ. ಇದು 12 ತಿಂಗಳಾದ್ರೆ ಅಷ್ಟೇ ರಿಕವರಿ ಬರ್ತದೆ. ರಿಕವರಿ ಅಂದ್ರೆ ಏನ್ರಿ? ಸಕ್ಕರೆ ಇಳುವರಿ. ಸಕ್ಕರೆ ಇಳುವರಿ ಚಲೋ ಬರಲಿಲ್ಲ ಅಂದ್ರೆ ಕಾರ್ಖಾನೆಗಳು ಈ ಸಕ್ಕರೆ ಇಳುವರಿ ಮೇಲೆ ನಿಮ್ಗೆ ರೊಕ್ಕ ಕೊಡ್ಬೇಕು ಅವರು. ಇದು ಗೌರ್ಮೆಂಟದ್ದು ಪಾಲಿಸಿ ಅದ. ಮತ್ತು ಅಲ್ಲಿ ಬರಲಿಲ್ಲ ಅಂದ್ರೆ ಅವ್ರು ಹೆಂಗೆ ಕೊಡು ಕೊಡು ಅಂದ್ರೆ ಎಲ್ಲಿ ಕೊಡ್ಬೇಕು? ನಾ ಅವ್ರ ಫೇವರ್ ಕರೆದಾರ ಅಂತ ಹೇಳಕತ್ತಿಲ್ಲ. ಇದು ಒಂದು ಆಜ್ಞೆ ಅದ ಸರ್ಕಾರದಿಂದ, ಕೇಂದ್ರ ಸರ್ಕಾರದಿಂದ ಒಂದು ಆಜ್ಞೆ ಅದ. ನಿಮಗೆ ಏನೇ ಪ್ರೈಸ್ ಕೊಡ್ಬೇಕಂದ್ರೆ ಸಕ್ಕರೆ ಇಳುವರಿ ಮೇಲೆ ಕೊಡ್ಬೇಕು. ಸುಮ್ಮ ಈಗ ಏನು ಕರ್ನಾಟಕನಾಗ ಎಲ್ಲರೂ ಕೊಡ್ತಾರೆ ಅನ್ನೋ ಕೊಡಕತ್ತಾರೆ. ಅದಕ್ಕೆ ನಾನೇನು ಅನ್ನೋದು, ನಾವು ಅವ್ರಿಗೆ ಉಳಿಸೋಣ, ನಾವು ಬೆಳೆಯೋಣ, ನಮ್ಮದು ಆರ್ಥಿಕ ಮಟ್ಟ ಹೆಚ್ಚು ಮಾಡೋಣ, ಸಕ್ಕರೆ ಕಾರ್ಖಾನೆಗಳು ಉಳೀಲಿ, ಉಳಿದ ಮೇಲೆ ನಮ್ಮ ಕಬ್ಬನ್ನು ನೂರಿಸ್ಲಿ ಅನ್ನೋದು ಒಂದೇ ಆಶಯದಿಂದ ನಾವು ಕೆಲಸ ಮಾಡೋಣ ಎಲ್ಲರೂ. ಇವನ್ ನಾವು ತಳಿ ಕಂಡಿಡಿಯೋರು ಹೇಳೋದಾಯ್ತು, ನೀವು ಮಾಡೋರಾಯ್ತು. ಈ ತಳಿ ಇದನ್ನು ನಾವು ಆಲ್ಮೋಸ್ಟ್ ಬ್ಯಾನ್ ಮಾಡಿದ್ದೀವಿ, ಈಗ ಮತ್ತೆ ಸ್ಲೋಲಿ ಬಂದದ. ಆದ್ರೆ ನಾವು ಒಂದೇ ಒಂದು ಇದಕ್ಕೆ ರೆಕಮೆಂಡೇಶನ್ ಅಂದ್ರೆ ಇದು ವಲಯ 3ಕ್ಕಷ್ಟೇ ರೆಕಮೆಂಡೇಶನ್ ಆಗಿದೆ. ಈಗ ಇಲ್ಲಿ ನಾವು ಇಲ್ಲಿ ಬರ್ದಿಲ್ಲ ಮೋಸ್ಟ್, ಇಲ್ಲಿ ಐತೆ ನೋಡ್ರಿ, ಉತ್ತರ ವನವಲಯಕ್ಕೆ ಅಷ್ಟೇ ಶಿಫಾರಸು ಮಾಡಲಾಗಿದೆ. ನಿಮ್ಮದು ಉತ್ತರ ವನವಲಯ ಬರೋದಿಲ್ಲ. ಅದಕ್ಕೆ ಹೇಳೋದು ದಯಮಾಡಿ ಇದನ್ನು ಯಾಕೆ ನಾವು ಈ ವಲಯ 8ಕ್ಕೆ ಹಿಂದೆ ತಕ್ಕೊಂಡ್ರು ಅಂದ್ರೆ, ನಿಮ್ಮ ತಲೆಗೇನು ಪೇಪರ್ನಾಗ ಕೊಟ್ಟಾರ, ಬ್ಯಾನ್ ಮಾಡ್ಯಾರ, ಅದನ್ನ ಸರಿಯಾಗಿ ಓದಂಗಿಲ್ಲ ಒಳಗೆ ಅಕ್ಷರಗಳು. ವಲಯ 3ಕ್ಕೆ ಅಷ್ಟೇ ಶಿಫಾರಸು ಮಾಡಲಾಗಿದೆ. ವಲಯ 3 ಅಂದರೆ ಎಲ್ಲಿ?
ನಿಮ್ಮ ರಾಯಬಾಗ, ರಾಮದುರ್ಗ, ಅಥಣಿ, ಆಮೇಲೆ ಭಾಳ ಅದ್ರ ಪಾರ್ಟ್ಸ್ ಆಫ್ ಕಾಗವಾಡ, ಇಂಥಲ್ಲಿ ಎಲ್ಲಿ ಬಿಸಿಲೈತಿ ಅಂತಲ್ಲಿ ಅಷ್ಟೇ. ಯಾಕಂದ್ರೆ ಅದು ರೋಗ ಬರಂಗಿಲ್ಲ ಅಂತೇಳಿ. ಅದ್ರ ಬಗ್ಗೆ ನೀವು ಮುಂದೆ ಪ್ರಶ್ನೆ ಕೇಳಕ್ಕೆ ನಾನು ಹೇಳ್ತೀನಿ. ಅದಕ್ಕೆ ಇದು 13374 ಆಲ್ಮೋಸ್ಟ್ ಅರೆಮಲೆನಾಡು ಪ್ರದೇಶದಿಂದ, ಗುಡ್ಡಗಾಡು ಪ್ರದೇಶದಿಂದ ಬೆಳಗಾವಿ ಜಿಲ್ಲೆಯಲ್ಲಿ ಇದನ್ನು ವಿಡ್ರಾ ಮಾಡಲಾಗಿದೆ. ಇನ್ನು ನೆಕ್ಸ್ಟ್ ಇದು ಅಂತೂ 86032 till ruling variety, it is called as a noble cane. ಈ ತಳಿ ಈಗ ನಾ ಮತ್ತೆ ಯಾಕೆ ತೋರ್ಸಕತ್ತೀನಿ ಇವತ್ತು ಫೋಟೋ ಅಂದರೆ, ಇದನ್ನು TC material ಮಾಡೀವಿ ಈಗ, ಟಿಶ್ಯೂ ಕಲ್ಚರ್ ಅಂತೀವಿ, ಅಂಗಾಂಶ ಕೃಷಿ. ಇದನ್ನು 1990ರಾಗ 96ರಾಗ ಇಲ್ಲಿ ಕರ್ನಾಟಕದಲ್ಲಿ ಎಂಟ್ರಿ ಆಯ್ತು ಮಹಾರಾಷ್ಟ್ರದಿಂದ. ಟಿಲ್ ರೂಲಿಂಗ್ ತಳಿ, ಇದಕ್ಕೆ ಯಾವುದೇ ರೋಗದ ಕೀಟದ ಬಾಧೆ ಏನೂ ಸಮಸ್ಯೆ ಇದ್ದಿಲ್ಲ. ಈಗ ಏನಾಗಿದೆ ಅಂದ್ರೆ ಇದಕ್ಕೆ ನಾವು ಯಾರೂ ಪ್ಯೂರಿಫೈನೇ ಮಾಡಂಗಿಲ್ಲ, ಇದನ್ನು ಶುದ್ಧತೆ ಮಾಡ್ತಾ ಇಲ್ಲ, ಸುಮ್ಮ ಹಂಗೆ ಹೊಡ್ಕೋತ ಹೊಂಟಿವಿ. ನೀವು ಹಾಗೆ ಕಲ್ಲಪ್ಪನ ಕಡೆ ಇದ್ದಿದ್ದು ಮಲ್ಲಪ್ಪ, ಮಲ್ಲಪ್ಪ ಇದ್ದವ ಮತ್ತೊಬ್ಬ ಹಚ್ಕೋತ ಹೊಂಟಿರಲ್ಲ. ಹಿಂಗಾಗಿ ಅದು ಪರಿಶುದ್ಧತೆ ಉಳಿದಿಲ್ಲ ಗಂಡು ಹೆಣ್ಣಾಗ, ಹಿಂಗಾಗಿ ಅದಕ್ಕೆ ರೋಗ ಭಾಳ ಬರಕತ್ತದ. ಅದಕ್ಕೆ ಈಗ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದವರಾಯಿತು, ಕೊಯಮತ್ತೂರ್ದವರಾಯಿತು, ಇವನ್ ನಿಜಲಿಂಗಪ್ಪ ಸಕ್ಕರೆ ಸಂಸ್ಥೆ, ವಸಂತದಾದ ಶುಗರ್ ಇನ್ಸ್ಟಿಟ್ಯೂಟು, ಇವರೆಲ್ಲರೂ ಇದನ್ನು ಇದು ಟಿಶ್ಯೂ ಕಲ್ಚರ್ ಅಂತ ಮಾಡೀವಿ. ಟಿಶ್ಯೂ ಕಲ್ಚರ್ ಈಗ ಇದ್ರ ಬೀಜ ಎಲ್ಲಿ ಸಿಗ್ತೈತೆ ಅಂತ ನೀವು ಕೇಳಿದ್ರೆ ನೆಕ್ಸ್ಟ್ ಅಕ್ಟೋಬರ್ ಹಂಗಾಮಿನಿಂದ ನಮ್ಮ ಫಾರ್ಮ್ನಾಗೆ ಸಿಗ್ತದೆ, ಹುಕ್ಕೇರಿಗೆ ಸಿಗ್ತದೆ. ನೀವು ಕಬ್ಬು ನೋಡಿ ತೊಗೊಂಡು ಹೋಗ್ರಿ, ಅಲ್ಲಿ ತನಕ ಒಯ್ಬೇಡ್ರಿ. ಯಾಕಪ್ಪ ನಾ ಇದ್ರ ಬಗ್ಗೆ ಹೆಚ್ಚು ಒತ್ತು ಕೊಡ್ಲಿಕ್ಕತ್ತೀನಿ ಅಂದ್ರೆ, ನಾವು ಏನು ಇಲ್ಲಿ ತನಕ ನಮ್ಮಲ್ಲಿ ಯಾರೂ ಇವತ್ತು ಒಲೆ ತಳಿ ವರ್ಧಕರಿಲ್ಲ, ಅದಕ್ಕೆ ನಾವು ಓಪನ್ ಆಗಿ ಮಾತಾಡತ್ತೀನಿ. ಅವ್ರಿದ್ರೆ ಮತ್ತೆ ಒಳಗೆ ಹಂಚ್ಕೋತ ಮಾತಾಡ್ಬೇಕಾಗ್ತೈತೆ, ಯಾಕಂದ್ರೆ ಮತ್ತೆ ಅವನಿಗೆ ಬೈದಂಗಲ್ಲ. ಸರ್ ನಾವು ಏನು ಮಾಡಾಕತ್ತೀವಿ ಈಗ ಮಾಲ್ದಂಡಿ ಜೋಳ ಕೇಳಿರಲ್ಲ, ಜೋಳ ಬಿಳಿಜೋಳ ಬಿಜಾಪುರದ, ಅದ್ರ ಮ್ಯಾಲೆ ನಾವು ಎಷ್ಟು ಬಿಡುಗಡೆ ಆಗಿ ಎಷ್ಟು ವರ್ಷ ಆಯ್ತು ರೀ, 1936ರಾಗ ಬಿಡುಗಡೆ ಆಗೈತೆ ಅದು. ಇವತ್ತಿಗೆ 100 ವರ್ಷ ಆದರೂ ನಾವು ಒಂದು ಹೊಸ ತಳಿ ಕಂಡು ಹಿಡಿಯೋಕ್ಕಾಗಿಲ್ಲ ಅದನ್ನು ಬೀಟ್ ಮಾಡುವಂಥದ್ದು. ಒಂದು ಕೊಂದು ಒಂದು ಬದುಕಾಕತ್ತೀವಿ ನಾವು ಅಷ್ಟೇ, ನಾವು ಸರ್ವೈವಲ್ ಆಗಾಕತ್ತೀವಿ. ನಾ ರೈತರ ಬಗ್ಗೆ ವಿಚಾರ ಮಾಡ್ತೇವೆ. ಅದಕ್ಕೆ ನಾ ಏನು ಹೇಳೋದು, ಟಿಲ್ it's ruling variety 50ರಿಂದ 60% ಕಾರ್ಖಾನೆ ಏರಿಯಾ ಇದ ಅದ. ನಮ್ಮ ಕತ್ತಿ ಸಾಹೇಬರು 100 ಟನ್ ತೆಗ್ದಿದ್ದು ಇದೇ ತಳಿ, ಮಾನೆ ಸಾಹೇಬರು 138 ಟನ್ ತೆಗ್ದಿದ್ದು, 168 ಟನ್ ತೆಗ್ದಿದ್ದು ಇದೇ ತಳಿ. ಇದು ಒಂದೇ ತಳಿ, ಟಿಲ್ it's ruling ತಳಿ. ಆದರೆ ಪ್ಯೂರ್ ಬೀಜ ಎಲ್ಲಿ ಸಿಗ್ತದೆ ಅದ್ರ ಬಗ್ಗೆ ವಿಚಾರ ಮಾಡಿರಿ. ಟಿಶ್ಯೂ ಕಲ್ಚರ್ ಬೀಜ ಅಥವಾ ಅಂಗಾಂಶ ಕೃಷಿ ಬೀಜ ಅಥವಾ ಪ್ಯೂರ್ ಬೀಜ ನಮ್ಮ ವಿಶ್ವವಿದ್ಯಾಲಯ ಸಂಶೋಧನೆಯಲ್ಲಿ ಸಿಗ್ತಾವ, ಸಂಶೋಧನಾ ಕೇಂದ್ರಗಳಲ್ಲಿ ಅಲ್ಲಿ ಬಂದು ಒಯ್ರಿ. ನಾವೇನು ರೇಟ್ ಇನ್ನೂ ಹೆಚ್ಚೇ ಮಾಡಿಲ್ಲ, 3000 ರೂಪಾಯಿ ಟನ್ನಿಗೆ ಕೊಡಕತ್ತೀವಿ. ಫ್ಯಾಕ್ಟ್ರಿ ರೇಟು ಅಟ್ಟೈತೆ ನಾ ಹೊಡೆದ್ರೆ. ಆದರೂ ನಾವು ರೈತರಿಗೆ ಯಾಕೆ ಅನುಕೂಲ ಮಾಡಿಕೊಟ್ಟಿವಿ ಸರ್ಕಾರದಿಂದ ಅಂದ್ರೆ, ರೈತರ ಬಗ್ಗೆ ಕಾಳಜಿ ಮಾಡೋದು ಯಾರು ಅನ್ನೋ ಒಂದು ಉದ್ದೇಶ ಅವ್ರಿಗೂ ಬಂದದ. ಈಗ ಇನ್ನು ನಾವು ಮಾಡಲಿಲ್ಲ ಅಂದ್ರೆ ಉಳಿಯಂಗಿಲ್ಲ ಅಂತೇಳಿ ಅದಕ್ಕೆ ದಯಮಾಡಿ ನಮ್ಮ ಒಂದು ಲಾಭವನ್ನು ನಮ್ಮ ಕೇಂದ್ರದಿಂದ ಪಡೀರಿ. ಇದು ನಿಮ್ಗೆ ಎಲ್ಲ ಬೆಸ್ಟ್ ವೆರೈಟಿ ಐತಿ, ಕಾಡಿಗೆ ರೋಗ ಬರಂಗಿಲ್ಲ, ಎಲ್ಲ ಐತಿ. ಆಮೇಲೆ ಇದ್ರಾಗ ಒಂದೇ ಒಂದು ನೀವು ಪ್ಯೂರ್ ಬೀಜ ಒಯ್ದ್ರಂದ್ರೆ ಕುಳೆನಾಗ ಏನು ನಿಮ್ಗೆ ಅದು ಇದು ಆಗ್ತೈತಲ್ರಿ, ಹುಲ್ಗತೆ ಬರ್ತೈತಲ್ಲ, ಅದು ಆ್ಯಕ್ಚುಲಿ GST ಅಂತ ಹೇಳ್ತೀವಿ, ಡಿಸೀಸ್, ಅದು ಗ್ರಾಸಿ ಶೂಟ್ ಡಿಸೀಸ್, ಅದು ಬರೋದಿಲ್ಲ. ಹಿಂಗಾಗಿ ಇದು ಟಿಲ್ ರೂಲಿಂಗ್ ವೆರೈಟಿ ಅದ.
ಎರಡು ಕುಳೆ ಆರಾಮ್ ಚಲೋ ಬರ್ತದ, ಬೆಸ್ಟ್ ಮ್ಯಾನೇಜ್ಮೆಂಟ್ ಅದ, ಇದಕ್ಕೆ ಏನೂ ಸಮಸ್ಯೆ ಇಲ್ಲ, ಮರಿ ಒಡೆಯುವ ಸಂಖ್ಯೆ ಹೆಚ್ಚದ, ಚೆನ್ನಾಗಿ ಬೆಳೆದ್ರೆ 40 ಗಣಕಿತನ ಆಗ್ತದೆ, ಬೇಕಾದಷ್ಟು ಉದ್ದ ಆಗ್ತದೆ ಅಳಸಾಲಿ ಕಬ್ಬ. ಒಬ್ಬೊಬ್ರು ಈ ಮೂಲಿಂದ ಆ ಮೂಲಿಗೆ ಹಿಡ್ಕೊಂಡು ನಿಂತಿರ್ತಾರೆ ಅದನ್ನೇ. ನೀವು ಎಲ್ಲೇ ತಂದು ಹಚ್ಚಿದ್ರು ಅದು ಭಾರಿ ಚಂದ ಬಂದಿರ್ತದೆ. ಇದ್ರ ಬಗ್ಗೆ ಟಿಲ್ ನಾವು ಫ್ಯಾಕ್ಟ್ರಿ ಅವರಾದ್ರೂ ಅದನ್ನೇ ಹೇಳ್ತಿರ್ತೀವಿ. ಒಂದು ಆಮೇಲೆ ಇನ್ನಾದ್ಮೇಲೆ ಇವು ಭಾಳಷ್ಟು ನಿಮ್ಮ ತಲೆಯಾಗ ಅದಾವ. ನಾ ಅದನ್ನು ತಲೆಯಾಗಿಂದ ಹೋಗಿಸೋ ಸಲುವಾಗಿ ಕ್ಯಾರೆಕ್ಟರ್ ಬರ್ಕೊಂಬಂದಿಲ್ಲ ನಾನು. ಇದೊಂದು ತಳಿ ಅದ ಸಂಜೀವಿನಿ ಅಂತೇಳಿ ತೊಗೊಂಬಂದಾರ ಯಾರು, ಸಂಜೀವಿನಿ ಅಂತೇಳಿ ಐತು ಮೊದಲು, ಅದು ನಂಬರ್ ಇರೋದು 7219. ಈಗ ಇದನ್ನು ಸಂಜೀವಿನಿ ಅಂತ ಯಾವುದೋ ಒಂದು ಕಬ್ಬು ತಂದು ಈ ಇದ್ರಾಗ ಎಲ್ಲಂದ್ರೆ ಮುದೋಳ್ನಾಗ, ಆಮೇಲೆ ಈ ಕಡೆ ನಮ್ಮಲ್ಲಿ ಒಂಥರ ಏನು ಹುಚ್ಚೈತೆ ಅಂದ್ರೆ ಯಾವ ಬೆಳೆದಿರ್ತಾನಲ್ಲ ಅವ್ನು ನೋಡಿ ತೊಗೊಂಬಂದ್ಬಿಡ್ತೀವಿ ಹೊಳಿ. ಈ ತಳಿಗಳು ಭಾಳ ಆದ್ರೆ 10ರಿಂದ 15% ಇಳುವರಿಯನ್ನು ವ್ಯತ್ಯಾಸ ಮಾಡ್ತಾವೆ ಅಷ್ಟೇ. 100% ಬರ್ಲಿಕ್ಕಾಗೋದಿಲ್ಲ. ನೀವು 100 ಟನ್ ತೆಗಿತೀನಿ ಅನ್ನೋಕ್ಕೆ ಸಾಧ್ಯನೇ ಇಲ್ಲ ಇದಕ್ಕೆ. ಓನ್ಲಿ ತಳಿಯಿಂದ, ತಳಿ ತಂದ ಮೇಲೆ ನಿರ್ವಹಣೆ ಮಾಡಬೇಕು. ಆಮೇಲೆ ಇದು ಬಿಟ್ಟರೆ MS 14012 ಅಂತೇಳಿ ಒಂದು ತಳಿ ಬಂತು. ಇದು ಮಹಾರಾಷ್ಟ್ರದ್ದು ಪುಣೆದಿಂದ, ಪುಣೆ ಕೃಷಿ ವಿಶ್ವವಿದ್ಯಾಪೀಠ ರಾವೂರಿಂದ. ಇವೆರಡೂ ಚಲೋ ಅದಾವ, ಇಲ್ಲ ಅನ್ನಂಗಿಲ್ಲ, ಮಧ್ಯಮಾವಧಿ. ಆದ್ರೆ ಭಯಂಕರ ಹೂ ಆಡ್ತಾವೆ, ನೆನ್ಪಿಟ್ಕೊಂಬಿಡ್ರಿ, ಹೂ ಆಡ್ತಾವೆ. ಆಮೇಲೆ ಅದೇ ಒಂದು ದೊಡ್ಡ ಸಮಸ್ಯೆ ಐತಿ. ಇನ್ನು ಮೊನ್ನೆ ಒಂದು ಬಿಡುಗಡೆ ಮಾಡಿದ್ರು ಜಸ್ಟ್ ಮೊನ್ನೆ ಹೋದ ಹಂಗಾಮಿಗೆ PDN 15012 ಇಲ್ಲಿ ತಂದು ಹಚ್ಚಾರ. ಅಲ್ಲಿ ನಾ ಬರೋ ಮುಂದಾಗ ಗೇಟ್ನಾಗ ನೋಡಿದೆ, ಸಾಹೇಬ್ರು ಹಚ್ಚ ಎಲ್ಲಿ ತರ್ಸ್ಯಾರ. PDN ಇದು ಚಲೋ ಅದ, ಇಲ್ಲ ಅನ್ನಂಗಿಲ್ಲ. ಯಾಕಂದ್ರೆ ಇದನ್ನ ಮೊನ್ನೆ ಇವ್ಯಾಲ್ಯೂಯೇಟ್ ಮಾಡಿ ನಾವು ಇದನ್ನು ಬಿಡುಗಡೆಗೆ ಶಿಫಾರಸ್ ಮಾಡೀವಿ. ಬಟ್ ಕೇಂದ್ರ ಸರ್ಕಾರ ಒಪ್ಕೊಳ್ಳಿಲ್ಲ ಇದನ್ನು. ನಿನ್ನೆ ಬಂದದ್ದು ಲಿಸ್ಟ್, ಇದನ್ನು ಒಪ್ಕೊಂಡಿಲ್ಲ. ಇದನ್ನು ಇಡೀ ದೇಶಕ್ಕೆ, ಇದು ಮಹಾರಾಷ್ಟ್ರ ಮತ್ತು ಕರ್ನಾಟಕಕ್ಕೆ ಬಿಡುಗಡೆ ಮಾಡೋಕೆ ಒಪ್ಕೊಂಡಿಲ್ಲ. ಅವ್ರು ಮಹಾರಾಷ್ಟ್ರನಾಗ ಬಿಡುಗಡೆ ಮಾಡಿದ್ರು, ಅದಕ್ಕೆ PDN ಅಂತ ಹೆಸರಿಟ್ರ. ಪಾಡೇಗಾಂವ್, PDN ಅಂದ್ರೆ ಪಾಡೇಗಾಂವ್. ಇಲ್ಲ ಅಂದರೆ ಇದು CO ಅಂತೇಳಿ ಬರ್ತದೆ, COMS ಅಂತ ಬರ್ತದೆ ಮಹಾರಾಷ್ಟ್ರ. ಅದಕ್ಕೆ ನಂಬರು ಬೇರೆ ಬರ್ತದೆ. ಅದನ್ನೆಲ್ಲ ಹೇಳ್ಕೊತ ಕುಂದ್ರದು ತಲೆ ಕೆಡ್ಸ್ಕೋಬೇಡ್ರಿ. ಬಟ್ ಈ ತಳಿ ಏನೈತಪ್ಪ ಅಂದ್ರೆ ಒಂದು ಥಿನ್ಕ್ ಏನದ ಚೆನ್ನಾಗೈತಿ ನೋಡೋಕ್ಕೆ, ಕುಳೆನೂ ಸರಿ ಬರ್ತದಿಲ್ಲ ನಂಗಿಲ್ಲ. ಆದ್ರೆ ಕುಳೆ ಒಳಗೆ ಸ್ವಲ್ಪ ನೀವು ಸರಿಯಾಗಿ ನಿರ್ವಹಣೆ ಮಾಡಲಿಲ್ಲ ಅಂದ್ರೆ ratoon is not good, ratoonability ಸರಿ ಇಲ್ಲ. ಎರಡನೇದ್ದು ಹೂ ಆಡ್ತದೆ, ಇದ್ರ ದೊಡ್ಡ ಸಮಸ್ಯೆ. ಉಳ್ಕಿದ ಸುಂಕಿಲ್ಲ, ವೆರಿ ಗುಡ್ ವೆರೈಟಿ, ಬಟ್ ಭಯಂಕರ ಹೂ ಆಡ್ತದೆ. ನಾನು ಇದನ್ನು 2 ವರ್ಷ ಹಿಂದೆ ಇಲ್ಲಿ ಬಂದಿದ್ರೆ ನಂಗೆ ಗೊತ್ತಿಲ್ಲ, ಕಲ್ಲಪ್ಪ ಮಾಳೆ ಅಂತ ಇಲ್ಲೇ ಹಿಡ್ಕಲ್ ಡ್ಯಾಮಿಗೆ ಅದಾರ, ಅವ್ರಿಗೆ ಕೊಟ್ಟಿದ್ದೆ. ಸರ್ ನೀವು ಟೆಸ್ಟ್ ಮಾಡಿರಿ ನೋಡ್ರಿ ಹೇಳ್ರಿ, ಯಾಕಂದ್ರೆ ನಾ ಈ ಕಮಿಟಿ ಆಗದೀನಿ ನೋಡುನಂತ. ಅವ್ರು ಒಂದೇ ವರ್ಷ ಅದನ್ನು ಮಾಡಿದರು, ಎರಡನೇ ವರ್ಷ ಬ್ಯಾಡ್ ಬಿಡ್ರಿ ಸರ್, ಭಯಂಕರ ಹೂವು ಆಡ್ತೈತಿ, ಈ ರೈತರಿಗೆ ಕೊಡೋದ ಬೇಡ ಅಂದರು. ಬಟ್ ಇದು ನನ್ನ ಕೈಯಾಗಿರಂಗಿಲ್ಲ, ಅವರು ತಮ್ಮ ರಾಜ್ಯಕ್ಕೆ ಬಿಡುಗಡೆ ಮಾಡ್ಯಾರ. ಅವ್ರ ರಾಜ್ಯದಲ್ಲಿ ಅವರ ವಲಯಗಳು ಬೇರೆ ಇರ್ತಾವೆ, ಅವ್ರ ಹಂಗಾಮ್ ಬೇರೆ ಇರ್ತದೆ. ಇದನ್ನ ತಂದು ಸುಮ್ಮನೆ ಇಲ್ಲಿ ರಿಕವರಿ ಕಡಿಮೆ ಮಾಡಿ ಕಾರ್ಖಾನೆಗೆ ಕೊಡೋದಕ್ಕಿಂತ ಬೆಳೀರಿ, ನಾ ಬೇಡ ಅಂದಿಲ್ಲ. ಬಟ್ ಇದನ್ನು ಹಂಗಾಮವಾರು ಸರಿಯಾಗಿ ನಿರ್ವಹಣೆ ಮಾಡಿ ನಾ ಹೂ ಆಡಲ್ದಂಗೆ ಏನು ಮಾಡ್ಬೇಕು ಅನ್ನೋದು ಒಂದಷ್ಟು ಅಗ್ರಾನಮಿಕ್ ಪ್ರಾಕ್ಟೀಸ್ ಹೇಳ್ತೀನಿ ನಾನು ನಿಮ್ಗೆ. ಒಂದು 2-3 ಪಾಯಿಂಟ್ ಹೇಳಿ ಮುಗಿಸ್ತೀನಿ. ಇನ್ನು ಇದು 517 ಕಬ್ಬು ಬಂದದ. ಇಲ್ಲಿ ನಾವು ಏನೂ ಬರ್ಕೊಂಬಂದಿಲ್ಲ, ಯಾಕಂದ್ರೆ ನನಗೇನು ಸಸಾಲಿಟಿ ಸರು ಪರಿಚಯದರ ಹಿಂಗೆ ನಾ ಹೇಳಕ್ಕೆ ಬಂದಿಲ್ಲ. ಸರ್ ಇದನ್ನು ಬೆಳೆಯಬೇಡ್ರಿ, ಸುಮ್ಮ ನೋಡಕ್ಕೆ ಕಬ್ಬು ಚಲೋ ಐತಿ, ಭಯಂಕರ ಹೂ ಆಡಾಕತ್ತೈತಿ.
ಇದ್ರದ್ದು ಯಾಕಂದ್ರೆ ಅವರು ನೋಡ್ರಿ, ಮಂಡ್ಯ ಒಳಗೆ ಹಚ್ಚುವಂಥ ತಿಥಿ ಬೇರೆ, ಅಲ್ಲಿ ಫ್ಯಾಕ್ಟ್ರಿ ಈಗ ಬಂದಾಗ್ಯಾವ ತಿರುಗಿ ಈಗ. ಅಂದ್ರೆ ಈ ನಮ್ಮನ್ನು ಬಂದಾಗ್ಯಾವ, ಅವ್ರದ್ದು ನಮ್ಮ ಫ್ಯಾಕ್ಟ್ರಿ ಚಲೋ ಆಗಾಗ ಅವ್ರು ಬಂದಾಗಿರ್ತಾವ ಫ್ಯಾಕ್ಟ್ರಿ. ನಮ್ಮ ಫ್ಯಾಕ್ಟ್ರಿ ಚಲೋ ಆದಾಗ ಅವ್ರು ಬಂದಾಗಿರ್ತಾವ, ನಮ್ಮ ಬಂದಾಗಿರ್ತಾವ, ಅವ್ರು ಚಲೋ ಆಗ್ತಾವ. ಇನ್ನು ಸರ್ ಅವ್ರ ಹಂಗಾಮ ಬೇರೆ, ಅವ್ರ ಮಣ್ಣು ಬೇರೆ, ಅವ್ರ ನೀರು ಅವರಲ್ಲಿ ಕಾಲುವೆಗೆ ನೀರು ಬರೋದು ಬೇರೆ. ಜೂನ್ ಜುಲೈನಾಗ ಪ್ಲಾಂಟಿಂಗ್ ಮಾಡ್ತಾರೆ ರೀ ಅವರು, ಯಾಕಂದ್ರೆ ಜೂನ್ ಜುಲೈನಾಗ ಫ್ಯಾಕ್ಟ್ರಿ ಚಲೋ ಆಗ್ತಾವೆ. ಅವರು ಸಕ್ಕರೆ ಉಳಿಸುವ ಹಂಗಾಮ ಬೇರೆ. ಮತ್ತು ಅಲ್ಲಿ ಬೇರೆ ಇದ್ದಾಗ ನಾ ಹೇಳಿದ್ನಲ್ಲ, ಜೂನ್ ಜುಲೈನಾಗ ಕಬ್ಬು ಹಚ್ಚಿದ್ರೆ ಏನಾಗ್ತೈತೆ ಅಂತ ಹೇಳಿ ನಿಮ್ಗೆ, ಹೂ ಆಡೋದಿಲ್ಲ. ಯಾಕಂದ್ರೆ ಅದು ಫ್ಲೋರಿಜಿನ್ ಹಾರ್ಮೋನೇ ಬರೋದಿಲ್ಲ. ಆಟೋಮೆಟಿಕ್ಲಿ ಅವರು ಹೂ ರಹಿತವಾಗಿ ಕೊಡ್ತಾರೆ. ಹೀಗಾಗಿ ಅವರು ಹೂ ರಹಿತವಾದಂಥ ಬೀಜ ಉತ್ಪಾದನೆ ಹೊಸ ತಳಿ ಕಂಡು ಹಿಡಿಯೋಕೆ ಪ್ರಯತ್ನ ಮಾಡಂಗಿಲ್ಲ. ನನ್ನ ಕಲೀಗೆ ಅದಾರಲ್ಲಿ ಡಾಕ್ಟರ್ ಸ್ವಾಮಿರಾವ್ ಅಂತ ಹೇಳಿ, ಅವ್ರು ಅದನ್ನೇ ಹೇಳ್ತಾರೆ, ಇಲ್ಲ ನೂಲಿ ನಾನು ನಿಮ್ಗೆ ಯಾಕೆ ಬೇಕ್ರಿ, ನಮ್ಮ ಜೂನ್ ಜುಲೈನಾಗ ಹಚ್ತೀವಿ, ನಮ್ಮ ಹೂವು ಆಡಂಗಿಲ್ಲ ತೋರೆ ಅಂದ್ಬಿಡ್ತಾರೆ ಅವ್ರು. ನೀವು ಅಲ್ಲಿ ತೊಗೊಂಬಂದು ಇದನ್ನು ಪೈಲ್ವಾನ್ ಅಂತ ಹೆಸರಿಟ್ಟಾರೆ, ಬಾಹುಬಲಿ ಅಂತ ಹೆಸರಿಟ್ಟಾರೆ, ಇಟ್ಟು ಬೆಳೆದಾರೆ. ಮೊನ್ನೆ ನಾ ಹೇಳ್ತೀನಿ ರೀ, ನಾ ಹಿಂಗೆ ಅಂತೀನಂತ ಸಿಟಿ ಬರೋದು ಮಾಡ್ಬೇಡ್ರಿ. ರಾಯಬಾಗ್ ಹೋಗಿದ್ದೆ, ಪೂರ್ತಿ ಹೂವು ಹಣ್ಣಿತೈತಿ, ಯಾವ ಗ್ಯಾಂಗು ಕಡಿಯಾಕ ಒಳಗೆ ಬರವಾರ, ಫ್ಯಾಕ್ಟ್ರಿಯವ್ರು ಫೋರ್ಸ್ ಮಾಡತ್ತಾರ ಬರವಾರಾಗ. ನಮ್ಗೆ ಕರ್ಕೊಂಡು ಹೋಗ್ಯಾರ ಅಲ್ಲಿ ಅವತ್ತು ಇಲಾಖೆಯವ್ರು. ನಾ ಅದೇ ಹೇಳಿದೆ, ಇದು ಇನ್ನು ನಮ್ಮ ಕೈಯಾಗ ಏನೈತೆ ಅಂತ ಹೇಳಿದೆ. ಅದಕ್ಕೆ ಹಂಗೆ ಆಗೋದು ಬೇಡ. ಇದ್ರ ಬದಲಿ ಏನಾಗಿದೆ, 18061 ಅಂತ ಬಿಡುಗಡೆ ಆಗ್ಯದ. 18061 VC form ಮಂಡ್ಯದ್ದು, ಅದು ಚಲೋ ಅದು. ಅದನ್ನ ಇಲ್ಲಿ ಯಾಕೆ ಹಾಕಿಲ್ಲ ಅಂದರೆ ಇನ್ನು ರಿಲೀಸ್ ಆಗ್ತದೆ. ಈಗ ನಾಳೆ ನಾಡ್ದು ಒಂದು 3 ದಿನ ಮೀಟಿಂಗ್ ಅದ, ಅವು ಬಂದ ಮೇಲೆ ಹೇಳ್ಬೇಕ್ರಿ ನಾವು ಏನೇ ಮಾಡಿದ್ರು. ಯಾಕಂದ್ರೆ ನಾವು ಸರ್ಕಾರದ ಪ್ರತಿನಿಧಿ, ನಾನು ಹೆಂಗೆ ಇಲ್ಲಿ ಬೇರೆಯವ್ರ ಭಾಷಣ ಮಾಡ್ದಂಗೆ ಮಾಡಕ್ಕೆ ಬರೋದಿಲ್ಲ. ನಂದು ಏನೇ ಇದ್ದರೂ ಮುದ್ರೆ ಬೀಳ್ಬೇಕು ನಮ್ಮ ಮ್ಯಾಲಿಂದ, ರಾಷ್ಟ್ರಪತಿ ಅಂಕಿತ ಬಿದ್ರೇ ಮಾತಾಡ್ಬೇಕು ನಾವು. ಅದಕ್ಕೆ ಇನ್ನು ಹೊಸ ತಳಿಗಳೊಳಗೆ ದೀರ್ಘಾವಧಿಗೆ ಹೋದರೆ ಸರಿದು ನಾವು ಒಂದು ಪರ್ಯಾಯ ತಳಿ ಕಂಡು ಹಿಡಿದಿದ್ದು 265ಕ್ಕೆ. ದಯಮಾಡಿ ಎಲ್ಲಿ ಸವಳ ಜವಳ ಕರ್ಲ್ ಐತಿ ಅಂತಲ್ಲಿ ಅಷ್ಟೇ ಹಚ್ಚಿರಿ ಇದನ್ನು. ಅದಕ್ಕೆ ಪರ್ಯಾಯ ಕಂಡು ಹಿಡಿದೀವಿ ನಾವು. 14 ತಿಂಗಳ ತನಕ ಕಟಾವು ಮಾಡಬೇಡ್ರಿ ಬೆಳೆದ್ರೆ, ಇದನ್ನು ಬೆಳಿಬ್ಯಾಡ್ರಿ, ರಿಕವರಿ ಕಡಿಮೆ ಅದಾವ, 10ಕ್ಕಿಂತ ಕಡಿಮೆ ಐತಿ. ಇದ್ದಿದ್ದು ಹೇಳಕತ್ತೀನಿ ನಾ. ನೀವು ಬೆಳಿತೀರ, ನೀವು ಯಾಕೆ ಇದನ್ನ ಏನು ಹೇಳಿದೆ ನಿಮಗೆ, ನಮಗೆ ಇನ್ನು ಗತಿನೇ ಇಲ್ರಿಪ್ಪ. ಸವಳ ಐತಿ, ಜವಳ ಐತಿ, ಕರ್ಲ್ ಐತಿ ಭಾಳ, ಆಮೇಲೆ ಎಲ್ಲಿ ಗೊನ್ನೆ ಹುಳದ ಭಾಳ ಸಮಸ್ಯೆ ಐತಿ ಅಂತಲ್ಲಿ ಬೆಳೀರಿ. ಯಾಕಂದ್ರೆ ಬೇರೆ ಆಳವಾಗಿ ಹೋಗ್ತಾವೆ ಅಷ್ಟೇ. ಇನ್ನು ಇದು ಬಿಟ್ಟರೆ ಇನ್ನೊಂದು ಇದು 265 ಇತ್ತು, ಅದೆಲ್ಲ ಇತ್ತು. ಇಷ್ಟು ತಳಿಗಳ ಬಗ್ಗೆ ಸಾಕಷ್ಟು ನಿಮಗೆ ನಾ ಇಲ್ಲಿ ತನಕ ಮಾಹಿತಿ ಹೇಳಿದೆ. ಒಂದು ನೆನ್ಪಿಟ್ಕೊಂಬಿಡ್ರಿ, ಅಲ್ಪಾವಧಿ. ಈಗ ಇನ್ನೊಂದು ಮಹಾರಾಷ್ಟ್ರದಿಂದ ಇನ್ನೊಂದು ತಳಿ ತಂದು ಹಚ್ಚಾಕ್ತಾರೆ, 12085 ಅಂತೇಳಿ, 9057 ಅಂತೂ ಕರೀತಾರೆ ಅದಕ್ಕೆ. ಎಲ್ಲಿ ತೊಗೊಂಬಂದ್ರ ಅಂದ್ರೆ ಅದು ಚಂದಗಡಕ್ಕೆ ಪರ್ಯಾಯವಾಗಿ ತಂದಾರ ಅವರು. ನಾ ಮೊನ್ನೆ ಅದನ್ನೇ ಹೇಳಿದೆ, 12ನೇ ಇಶ್ಯೂನಾಗೆ ಇವ್ಯಾಲ್ಯೂಯೇಟ್ ಮಾಡಿ ಅದನ್ನು ರಿಜೆಕ್ಟ್ ಮಾಡಿ ಒಗ್ದಿದ್ದು ರೈಟ್. ಅದನ್ನು ಯಾವೊಬ್ಬ ಬೆಳೆದಿದ್ದು ಎಲ್ಲೋ ತೊಗೊಂಡು ಬಂದು ಅದನ್ನು ಮತ್ತೆ ಈಗ ಸ್ಟಾರ್ಟ್ ಮಾಡ್ಯಾರ. ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ ದಯಮಾಡಿ. ನಾ ಹೇಳ್ತೀನಿ, 86032 ಮಧ್ಯಮಾವಧಿ ಒಳಗೆ ಬೆಸ್ಟ್ ತಳಿ.
ಟಿಶ್ಯೂ ಕಲ್ಚರ್ ತಳಿ ತೊಗೊಂಬರ್ರಿ. ನಾ ಹಿಂಗೆ ಹೇಳ್ತೀನಂತ ಸಿಟ್ಟಿಗೆ ಬರಬೇಡ್ರಿ. ನೀವು ಬೇಕಾದ್ರೆ ನಾ ಈಗ ಪ್ರಾಕ್ಟಿಕಲಾಗಿ ಇಬ್ಬರು ಮಾತಾಡ್ತಾರೆ, ಅವ್ರು ಇಬ್ಬರು ರೈತರು, ಅವ್ರ ವೆರೈಟಿ ಯಾವ್ದಂತ ಕೇಳ್ರಿ, ನೀವು ಪ್ರಿಫರೆನ್ಸ್ ಯಾವ್ದು ಕೊಡ್ತಾರೆ ಕೇಳ್ರಿ, ಅದನ್ನೇ ಮಾಡಿರಿ. ನಾ ಇಲ್ಲಿ ತಳಿಗಳ ಬಗ್ಗೆ ನನ್ನ ತಳಿ ಚಲೋ ಐತಿ, ನನ್ನ ಮಕ್ಳು ನನಗೆ ಚಂದ ಕಾಣ್ತಾವೆ, ಅದರೊಳಗೆ ಲೆಕ್ಕನ ಇರ್ತಾವೆ, ಅವನ್ನ ಯಾರು ಹೇಳಂಗಿಲ್ಲ ಓಪನ್ ಆಗಿ ಬಿಚ್ಚಿ. ಈಗ ನಮ್ದು 13,374ರ ಕತಿ ಏನಾಯಿತು, ಪಕ್ಕಾ ಬೋಯಿಂಗ್, ಭಯಂಕರ ಔಷಧ ಹೊಡಿಬೇಕು, ಎಲ್ಲಿ ಹೋಗಿ ಹೊಡ್ಯೋಕ್ಕಾಗ್ತದೆ? ಬೀಜೋಪಚಾರ ಮಾಡಂದ್ರೆ ಮಾಡಂಗಿಲ್ಲ. ಮುಂದೆ ವನವಲಯ 3ಕ್ಕೆ ರೆಕಮೆಂಡೇಶನ್ ಆಯಿತು, ವಲಯ 3 ಅಲ್ಲ ನಿಮ್ಮದು. ಹಿಂಗೆ ಹೇಳೋಣ, ಏ ಇಲ್ಲಿ ಬಿಡ್ರಿ, ನೀವು ಯಾಕೆ ಬಿಡುಗಡೆ ಮಾಡಿದ್ರೆ ಅಂತ ನಮ್ಮನ್ನ ತೊಗೋತೀರಿ, ಅದಕ್ಕೆ ನಾವು ಏನೂ ಅನ್ನೋದಿಲ್ಲ. ಹೊಡ್ರಿ ಗಾಡಿ ಹೆಂಗೆ ಬಂದಂಗೆ 10,000 ರೂಪಾಯಿ ಟನ್ ಮಾರಿದ್ರಿ ಅದು. ನಮ್ಮ ಬಾಜುನೇ ರೀ ಫ್ಯಾಕ್ಟ್ರಿ, ನಮ್ಮ ಆಫೀಸ್ ಬಾಜುನೇ 10 ಟನ್ ಮಾರಿದ ಹೊಡಿ ಅಂದ್ವಿ. ಮತ್ತೇನು ನಾವು ಯಾರಿಗೆ ಹೇಳಬೇಕಂತ ಬರೋದಿಲ್ಲ. ಇಷ್ಟು ತಳಿಗಳ ಬಗ್ಗೆ ಅದ. ಸಾಕಷ್ಟು ಇಲ್ಲಿ ತನಕ ನಾನು ತಳಿಗಳ ಬಗ್ಗೆ ಮಾಹಿತಿ ಹೇಳೀನಿ.